ದೇವಲ ಗಾಣಗಾಪುರಕ್ಕೆ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ ಭೇಟಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರಕ್ಕೆ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಂ ಭೇಟಿ ನೀಡಿದ ಸಂದರ್ಭದಲ್ಲಿ ಭೀಮಾ ಅಮರ್ಜ ರೈತ ಸಂಘ ತಾಲೂಕು ಘಟಕದ ಪದಾಧಿಕಾರಿಗಳು ತಮ್ಮ ಬೇಡಿಕೆಗಳಾದ ದೇವಲ ಗಾಣಗಾಪೂರ ಬ್ಯಾರೇಜ್ಗೆ ನೀರು ತುಂಬಿಸಬೇಕು ಮತ್ತು ತೊಗರಿ ನೆಟೆರೋಗದ ಪರಿಹಾರ ಒದಗಿಸಬೇಕು, ದೇವಲ ಗಾಣಗಾಪುರದ ಬ್ಯಾರೇಜ್ ಗೇಟ್ಗಳು ಹಳೆಯದಾಗಿ ನೀರು ಆರು ಮೀಟರ್ ಬದಲಿಗೆ ಒಂದು ಮೀಟರ್ ನದಿಯಲ್ಲಿದೆ, ಇದರಿಂದ ನೀರು ಪೋಲಾಗಿ ಹೋಗುತ್ತಿದೆ. ಮುಂಬರುವ ಬೇಸಿಗೆ ಕಾಲದ ನಾಲ್ಕು ತಿಂಗಳು ಜನ ಜಾನುವಾರುಗಳಿಗೆ ಮತ್ತು ದತ್ತನ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಸ್ನಾನ ಮಾಡಲು ತೊಂದರೆಯಾಗುತ್ತಿದೆ. ಕೂಡಲೇ ಸೊನ್ನಾ ಬ್ಯಾರೇಜಿನಿಂದ ನೀರು ಹರಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರು. ಇನ್ನು ಈ ಸಂದರ್ಭದಲ್ಲಿ ಅಣ್ಣಾರಾವ್ ಪಾಟೀಲ್, ಶಿವರಾಜ್ ಕೆರಕನಹಳ್ಳಿ ಸೇರಿದಂತೆ ಹಲವು ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನೀರು ಬಿಡ್ತೀರಿ ಮೇಡಮ್.
ಬ್ರಿಡ್ಜ್ ನಾನು ಹೋಗಿ ಎಲ್ಲ ಟೆಂಪಲ್ದು ಮುಗಿಸಿ, ಆ ಕಡೆ ಹೋಗಿ ಅದು ಮುಗಿಸಿ, ಸ್ವಲ್ಪ ಬ- ಇದು ಬೆಳೆ ನಾಶ ಆಗಿರೋದು ಪ್ರದೇಶ ನೋಡಿ, ಒಂದ್ ಎರಡ್ ಮೂರ್ ಕಡೆ ಇನ್ಸ್ಪೆಕ್ಷನ್ಸ್ ಮಾಡಿನೇ ಹೋಗೋದು. ರಾತ್ರಿವರೆಗೆ ಇಲ್ಲೇ ಇದ್ದೀನಿ ನಾನು. ಹೋಗ್ತೀನಿ, ನೀವು ಹೋಗಿ ನಿಮ್ ಕೆಲಸ ಮಾಡಿ.
ನೀರು
ಅಲ್ಲೇ ಕೊಡಂ ಬರ್ರಿ. ಇಂಜಿನಿಯರ್ಗೆ ಕರೆದು ಯಾಕೆ ಅಷ್ಟು ಕಡಿಮೆ ಅಂತ ಕೇಳಿ ಕರೆದು ಮಾಡಿ.